Hi everyone, welcome back to Kalika Deepa YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು 6ನೇ ತರಗತಿ ಗಣಿತ ಭಾಗ 2ರ ಸಮಮಿತಿ ಈ ಪಾಠದಲ್ಲಿರುವಂತಹ ಪೇಜ್ ನಂಬರ್ 105ರ ಎಲ್ಲ ಲೆಕ್ಕಗಳನ್ನು ನೋಡ್ತಾ ಹೋಗೋಣ. ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ. ಮುಂದೆ ಕೊಟ್ಟಿರುವ ವೃತ್ತದ ತ್ರಿಜ್ಯಾಂತರ ಖಂಡಗಳನ್ನು, ಇಲ್ಲಿ ಒಂದು ವೃತ್ತ ಕೊಟ್ಟಿದ್ದಾರೆ, ಅಲ್ಲಿ ತ್ರಿಜ್ಯಾಂತರ ಖಂಡಗಳನ್ನು ಈ ರೀತಿ ಭಾಗ ಮಾಡಿ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇದ್ದು 3 ಸಮಮಿತಿ ಕೋನಗಳಿರುವಂತೆ, ಎರಡನೇದ್ದು 4 ಸಮಮಿತಿ ಕೋನಗಳಿರುವಂತೆ ಬಣ್ಣ ಹಾಕಿ. ಮೊದಲು 3, ಇಡೀ ಈ ವೃತ್ತದಲ್ಲಿ 3 ಭಾಗಗಳಿಗೆ ಮಾತ್ರ ನಾವು ಬಣ್ಣ ಹಾಕಬೇಕು. ಅಂದರೆ 3 ಸಮಮಿತಿ ಕೋನಗಳು ಈ ವೃತ್ತದಲ್ಲಿ ನಾವು 3 ಭಾಗಗಳಿಗೆ ಮಾತ್ರ ಬಣ್ಣ ಹಾಕಬೇಕು. ಅಂದರೆ ಈ ರೀತಿ ನಾನಿದನ್ನು ಸಪ್ರೇಟಾಗಿ ಈ ರೀತಿ ಬಿಡಿಸಿದ್ದೀನಿ, ನೀವು ಸಹ ಈ ರೀತಿ ಸಪ್ರೇಟಾಗಿ ಬಿಡಿಸಿ ಆಮೇಲೆ ಬಣ್ಣ ತುಂಬಿ. ಮೊದಲನೇ ಇದರಲ್ಲಿ ಏನು ಹೇಳಿದ್ದಾರೆ, 3 ಸಮಮಿತಿ ಕೋನಗಳಿರುವಂತೆ ಈ ರೀತಿ ಈ ವೃತ್ತದಲ್ಲಿ 3 ಭಾಗಗಳಿಗೆ ಬಣ್ಣವನ್ನು ಹಚ್ಚಬೇಕು. ಮತ್ತೊಂದರಲ್ಲಿ 4 ಸಮಮಿತಿ ಕೋನಗಳಿರುವಂತೆ, ಅಂದರೆ ಇಲ್ಲಿ ಸಮನಾದ ಗ್ಯಾಪ್ ಬಿಟ್ಟೇ ನಾವು ಕಲರನ್ನು ತುಂಬಬೇಕು. ಇಲ್ಲಿ ಮೊದಲನೇದ್ರಲ್ಲಿ ನೋಡಿ, 1 2 3 ಬಿಟ್ಟು 1 ಹಾಕಿದ್ದೀವಿ, 1 2 3 ಈ 3 ಭಾಗ ಬಿಟ್ಟು 1 ಹಾಕಿದ್ದೀವಿ, 1 2 3, ಅಂದರೆ ಸಮನಾದ ಗ್ಯಾಪ್ಗಳನ್ನು ಬಿಟ್ಟು ಮಾತ್ರ ನಾವಿಲ್ಲಿ ಬಣ್ಣಗಳನ್ನು ಹಾಕಬೇಕು. ಬಿಯಲ್ಲಿ 4 ಸಮಮಿತಿ ಕೋನಗಳಿರುವಂತೆ ಬಣ್ಣ ಹಚ್ಚಿ. ಇಲ್ಲಿ ನೋಡಿ, ಸಮನಾದ ಗ್ಯಾಪ್ ಬಿಟ್ಟಿದ್ದೀವಿ, ಇಲ್ಲೆರಡು, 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 ಇಲ್ಲೆರಡು. ಹಾಗೆಯೇ ಎಷ್ಟು ಭಾಗಗಳಿಗೆ ಬಣ್ಣ ತುಂಬಬೇಕು, 4. ಇದರಲ್ಲಿ ಮತ್ತೊಂದು ಪ್ರಶ್ನೆ ಇದೆ, ತ್ರಿಜ್ಯಾಂತರ ಖಂಡಗಳಿಗೆ ವಿವಿಧ ರೀತಿಯಲ್ಲಿ ಬಣ್ಣ ಹಾಕುವುದರಿಂದ ಎಷ್ಟು ಸಮಮಿತಿಯ ಕೋನಗಳು ದೊರೆಯುವ ಸಾಧ್ಯತೆ ಇದೆ? ಅಂದರೆ ಈಗ ನಾವು 3 ಮತ್ತು 4 ಈ ರೀತಿ ಹಾಕಿದ್ದೀವಿ, ಮತ್ತು ಯಾವುದಾದ್ರೂ ಎಷ್ಟು ಗ್ಯಾಪ್ಗಳನ್ನು ಬಿಟ್ಟು ನಾವು ಬಣ್ಣ ಹಾಕಬಹುದು ಅಂತ ಸಾಧ್ಯತೆಗಳೇನಾದರೂ ಇದೆಯಾ ಅನ್ನೋದನ್ನು ಕೇಳಿದ್ದಾರೆ. ಇದರಲ್ಲಿ ನಾವು ಮತ್ತೆ ಸಾಧ್ಯತೆಗಳು ಅಂತಂದರೆ 2ಕ್ಕೆ ಹಾಕ್ಬೋದು ಬಣ್ಣ, ಹೌದಾ? ಈ ರೀತಿ ನೀವು 2ಕ್ಕೆ ಹಾಕ್ಬೋದು. ಅಂದರೆ ಸಮನಾದ ಗ್ಯಾಪ್ಗಳನ್ನು ಬಿಟ್ಟು ನೀವು ಈ ರೀತಿ 2ಕ್ಕೆ ಹಾಕಬಹುದು. ಮತ್ತು ಬರೀ ಒಂದನ್ನು ಬಿಟ್ಟು ಹಾಕ್ಬೋದು. ಅಂದರೆ ಅವಾಗೆಲ್ಲ ನಾವು 2 ಬಿಟ್ಟು ಹಾಕಿದ್ದೀವಿ, 3 ಬಿಟ್ಟು ಹಾಕಿದ್ದೀವಿ. ಈಗ ಒಂದು ಭಾಗ ಮಾತ್ರ ಗ್ಯಾಪ್ ಬಿಟ್ಟು ಹಾಕಿ ನೋಡೋಣ. ಇದು ಈ ರೀತಿ ನೀವು ಆಮೇಲೆ ಇದನ್ನು ಬೇರೆ ಬಣ್ಣದಿಂದ ಈ ರೀತಿ ಕಲರ್ ಮಾಡಿ. ಸೊ ಇಲ್ಲಿ ನೋಡಿ, ನಾವು ಎಲ್ಲ ಕಡೆ ಒಂದೊಂದು ಭಾಗವನ್ನು ಗ್ಯಾಪ್ ಬಿಟ್ಟು, ಅಂದರೆ ಸಮನಾದ ಗ್ಯಾಪ್ ಬಿಟ್ಟು ಹಾಕಿದ್ದೀವಿ. ಸೊ ಇಲ್ಲಿ ನಾವು ಮೊದಲನೇದು 2 ಅಲ್ವಾ? ಸೊ 2 ಮತ್ತು ಆಮೇಲೆ ಎಷ್ಟು ಹಾಕಿದ್ದೀವಿ? ಮೊದಲೆಷ್ಟು ಹಾಕಿದ್ವಿ? ಇಲ್ಲೊಂದು ಇಲ್ಲೊಂದು 2 ಹಾಕಿದ್ವಿ, 2 ಸಮಮಿತಿ ಕೋನಗಳು. ಮತ್ತು ಈಗ 1 2 3 4 5 6, 6 ಸಮಮಿತಿ ಕೋನಗಳಿಗೂ ಸಹ ನಾವು ಈ ರೀತಿ ಬಣ್ಣವನ್ನು ಹಚ್ಚಬಹುದು. ಪ್ರಶ್ನೆ 2, ವೃತ್ತ ಮತ್ತು ಚೌಕವನ್ನು ಹೊರತುಪಡಿಸಿ. ವೃತ್ತ ಮತ್ತು ಚೌಕ, ವೃತ್ತ ಮತ್ತು ಚೌಕವನ್ನು ಹೊರತುಪಡಿಸಿ ಇವೆರಡನ್ನು ಬಿಟ್ಟು, ವೃತ್ತ ಮತ್ತು ಚೌಕ ಇವೆರಡನ್ನು ಹೊರತುಪಡಿಸಿ, ಇವೆರಡನ್ನು ಬಿಟ್ಟು ಪ್ರತಿಫಲನ ಸಮಮಿತಿ ಮತ್ತು ಭ್ರಮಣ ಸಮಮಿತಿ ಇರುವ ಎರಡು ಚಿತ್ರಗಳನ್ನು ರಚಿಸಿ. ಮೊದಲು ಪ್ರತಿಫಲನ ಸಮಮಿತಿ ಮತ್ತು ಭ್ರಮಣ ಸಮಮಿತಿ ಅಂದ್ರೇನು ಅಂತ ತಿಳ್ಕೊಳ್ಳಿ. ಪ್ರತಿಫಲನ ಸಮಮಿತಿ ಅಂದರೆ ಈಗ ಈ ಕಡೆ ಭಾಗ ಅಂದರೆ ಈ ಕಡೆಯ ಎಡಭಾಗ ಈ ಕಡೆಯ ಬಲಭಾಗಕ್ಕೆ ಸಮನಾಗಿರಬೇಕು. ಇದು ಪ್ರತಿಫಲನ ಅಂದರೆ ಈ ಕಡೆ ಇರೋದೇ ಈ ಕಡೆ ಇರಬೇಕು. ಅಂದರೆ ಇಲ್ಲಿ ಸಮಮಿತಿ ಅಕ್ಷ ಇರಬೇಕು. ನಾವು ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ, ಸಮಮಿತಿ ಅಕ್ಷ ಅಂದರೆ ಲೈನ್ ಆಫ್ symmetry, ಸಮಮಿತಿ ಅಕ್ಷಗಳಿರಬೇಕು. ಮತ್ತೊಂದು ಭ್ರಮಣ ಸಮಮಿತಿ ಅಂದರೆ ನಾವು ಒಂದು ಚಿತ್ರವನ್ನು ತಿರುಗಿಸಿದಾಗ, ಅದನ್ನು ರೊಟೇಟ್ ಮಾಡಿದಾಗ ಅದು ತನ್ನ ಮೊದಲಿನ ಚಿತ್ರದಂತೆಯೇ ಕಾಣಿಸ್ಕೊಳ್ಬೇಕು. ಹೌದಾ? ಮೊದಲು ಹೇಗಿತ್ತು ಹಾಗೇ ಕಾಣಿಸ್ಕೊಳ್ಬೇಕು. ಅದನ್ನು ನಾವು ಭ್ರಮಣ ಸಮಮಿತಿ ಅಂತ ಕರಿತೀವಿ. ಅಂಥದ್ರಲ್ಲಿ ವೃತ್ತ ಮತ್ತು ಚೌಕ ಬಿಟ್ಟು ಬೇರೆ ಎರಡು ಚಿತ್ರಗಳನ್ನು ರಚಿಸಿ ಅಂತ ಹೇಳಿದ್ದಾರೆ. ಅಂದರೆ ಇಲ್ಲಿ ನೋಡಿ, ಮೊದಲನೇ ಚಿತ್ರ ಸಮಬಾಹು ತ್ರಿಭುಜ, ಎರಡನೇದ್ದು ಷಡ್ಭುಜಾಕೃತಿ. ಸಮಬಾಹು ತ್ರಿಭುಜದಲ್ಲಿ ಇಲ್ಲಿ ನೋಡಿ, ಇಲ್ಲಿ ನಮಗೆ ಸಮಮಿತಿ ಅಕ್ಷನೂ ಇದೆ, ಹಾಗೆಯೇ ಇಲ್ಲಿ ಭ್ರಮಣ ಸಮಮಿತಿ ಅಂದರೆ ರೊಟೇಟ್ ಮಾಡಿದಾಗ ಇದನ್ನು ನಾವು ಮೂರು ಸಮಮಿತಿ ಅಕ್ಷಗಳಿದ್ದಾವೆ ಅಂತಂದರೆ 120 ಡಿಗ್ರಿ, 120 ಡಿಗ್ರಿಗೆ ನಾವಿದನ್ನು ತಿರುಗಿಸಿದಾಗ ನಮಗೆ ಮೊದಲಿನ ಚಿತ್ರ ದೊರೆಯುತ್ತೆ. ಹಾಗಾಗಿ ಸಮಬಾಹು ತ್ರಿಭುಜ ಮತ್ತು ಇಲ್ಲಿ ಷಡ್ಭುಜಾಕೃತಿ, ಇಲ್ಲಿಯೂ ಸಹ ನಮಗೆ 6 ಸಮಮಿತಿ ಅಕ್ಷಗಳಿದೆ ಮತ್ತು ಭ್ರಮಣ ಸಮಮಿತಿಯೂ ಸಹ ಇದೆ.
ಕ್ವಶನ್ ನಂಬರ್ 3, ಮುಂದಿನವುಗಳಿಗೆ ಸಾಧ್ಯವಿರುವ ಕಡೆಗಳಲ್ಲಿ ಕಚ್ಚಾ ಚಿತ್ರಗಳನ್ನು ಬರೆಯಿರಿ. ಅಂದರೆ ರಫ್ ಡೈಗ್ರಾಮನ್ನು ಹಾಕಿ ಅಂತ ಹೇಳಿದ್ದಾರೆ. ಫಸ್ಟ್ ಒನ್ ಎ, ಕನಿಷ್ಠ 2 ಸಮಮಿತಿ ರೇಖೆಗಳು ಮತ್ತು ಕನಿಷ್ಠ 2 ಸಮಮಿತಿ ಕೋನಗಳಿರುವ ಒಂದು ತ್ರಿಭುಜ. ಕನಿಷ್ಠ ಅಂದರೆ ಅಟ್ಲೀಸ್ಟ್ ಎರಡಾದರೂ ಇರಬೇಕು, ಮಿನಿಮಮ್ ಎರಡಾದರೂ ಅಲ್ಲಿ ಸಮಮಿತಿ ರೇಖೆಗಳು ಅಥವಾ ಸಮಮಿತಿ ಅಕ್ಷ ಇರಬೇಕು ಮತ್ತು 2 ಸಮಮಿತಿ ಕೋನಗಳು ಇರಬೇಕು. ಅಂತಹ ತ್ರಿಭುಜವನ್ನು ನಾವು ರಚನೆ ಮಾಡಬೇಕು. ಹಾಗಾದರೆ ಅಂತಹ ತ್ರಿಭುಜ ಯಾವುದು? ಅದು ಸಮಬಾಹು ತ್ರಿಭುಜ. ಕನಿಷ್ಠ ಇಲ್ಲಿ 2 ಸಮಮಿತಿ ಅಕ್ಷಗಳಿರಬೇಕು. ಆದರೆ ಇಲ್ಲಿ ಎಷ್ಟಿದ್ದಾವೆ? 3. ಕನಿಷ್ಠ ಹೇಳಿದರೆ ಎರಡಾದರೂ ಇರಲೇಬೇಕು. ಇಲ್ಲಿ 3 ಇದೆ. ಹಾಗೆಯೇ ಇಲ್ಲಿ ಇದರ ಭ್ರಮಣ ಸಮಮಿತಿ ಎಷ್ಟಿದೆ? 3. ಇದರ ಭ್ರಮಣ ಸಮಮಿತಿ 3 ಇದೆ. ಹಾಗೆಯೇ ಮತ್ತೊಂದು ತ್ರಿಭುಜ ಯಾವುದು? ಕ್ವಶನ್ ನಂಬರ್ ಬಿ ನೋಡಿ. ಒಂದು ಸಮಮಿತಿ ರೇಖೆ, ಒಂದೇ ಒಂದು ಸಮಮಿತಿ ರೇಖೆ ಇರಬೇಕು, ಆದರೆ ಭ್ರಮಣ ಸಮಮಿತಿಯನ್ನು ಹೊಂದಿಲ್ಲದ ತ್ರಿಭುಜ ಇರಬೇಕು. ಒಂದೇ ಒಂದು ಸಮಮಿತಿ ರೇಖೆ ಇರಬೇಕು, ಆದರೆ ಅದನ್ನು ರೊಟೇಟ್ ಮಾಡಿದಾಗ 360 ಡಿಗ್ರಿ ಎಲ್ಲ ಚಿತ್ರಗಳಿಗೂ ಇರುತ್ತೆ, ಹೌದಾ? ನಾವು ಪೂರ್ಣವಾಗಿ ತಿರುಗಿಸಿದಾಗ ಎಲ್ಲ ಚಿತ್ರಗಳು ಅದರ ಮೊದಲಿನ ಸ್ಥಾನಕ್ಕೆ ಬರುತ್ತೆ, ಅಂದರೆ ಅದೇ ಸೇಮ್ ಶೇಪ್ ಬರುತ್ತೆ. ಅಂತಹ ತ್ರಿಭುಜವನ್ನು ನಾವಿಲ್ಲಿ ಬಿಡಿಸೋಣ. ಅಂತಹ ತ್ರಿಭುಜ ಯಾವುದು? ಸಮದ್ವಿಬಾಹು ತ್ರಿಭುಜ. ಇಲ್ಲಿ ನೋಡಿ, ಈ ಸಮದ್ವಿಬಾಹು ತ್ರಿಭುಜ ಅಂದರೆ ಎರಡು ಬಾಹುಗಳು ಸಮ ಇರುವಂತಹ ತ್ರಿಭುಜ. ಇದಕ್ಕೆ ಒಂದೇ ಒಂದು ಸಮಮಿತಿ ರೇಖೆ ಇದೆ, ಒಂದೇ ಒಂದು ಸಮಮಿತಿ ರೇಖೆ ಇದೆ. ಆದರೆ ಇದಕ್ಕೆ ಫುಲ್ ರೊಟೇಟ್ ಮಾಡೋದು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಭ್ರಮಣ ಸಮಮಿತಿ ಇಲ್ಲ. ಭ್ರಮಣ ಸಮಮಿತಿ ಭ್ರಮಣೆ ಅಂದರೆ ತಿರುಗಿಸೋದು. ಇದನ್ನು ಫುಲ್ ರೊಟೇಟ್ ಮಾಡಿದಾಗ ಮಾತ್ರ ಇದು ತನ್ನ ಮೊದಲಿನ ಸ್ಥಾನಕ್ಕೆ ಬರುತ್ತೆ. ಹಾಗಾಗಿ ಇದು ಸಮದ್ವಿಬಾಹು ತ್ರಿಭುಜ. ಸಿ, ಭ್ರಮಣ ಸಮಮಿತಿ ಇರಬೇಕು ಅಂದರೆ ಅದನ್ನು ತಿರುಗಿಸಿದಾಗ ಅದು ತನ್ನ ಮೊದಲಿನ ಸ್ಥಾನಕ್ಕೆ ಬರುವಂತಹ ಚಿತ್ರವೇ ಇರಬೇಕು. ಆದರೆ ಪ್ರತಿಫಲನ ಸಮಮಿತಿ ಅಂದರೆ ಅದಕ್ಕೆ ಯಾವುದೇ ರೀತಿಯ ಸಮಮಿತಿ ರೇಖೆ ಇರಬಾರ್ದು ಅಂತಹ ತ್ರಿಭುಜ. ಈಗ ನಮಗೆ ಗೊತ್ತಿದೆ, ಯಾವುದೇ ಒಂದು ಚಿತ್ರವನ್ನು ಫುಲ್ ರೊಟೇಟ್ ಮಾಡಿದಾಗ, ಒಂದು ಪೂರ್ಣ ಕೋನದಲ್ಲಿ ರೊಟೇಟ್ ಮಾಡಿದಾಗ ಅದು ತನ್ನ ಮೊದಲಿನ ಚಿತ್ರದಂತೆಯೇ ಕಾಣಿಸ್ಕೊಳ್ಳುತ್ತೆ. ಆದರೆ ಈ ನಾವು ಬಿಡಿಸುವಂತಹ ಚತುರ್ಭುಜಕ್ಕೆ ಯಾವುದೇ ರೀತಿಯ ಸಮಮಿತಿ ರೇಖೆ ಸಹ ಇರಬಾರ್ದು ಅಂತಹ ಚತುರ್ಭುಜ. ಇದಕ್ಕೆ ನೋಡಿ, ಯಾವುದೇ ರೀತಿಯ ಸಮಮಿತಿ ರೇಖೆ ಇಲ್ಲ, ಅಂದರೆ ಲಂಬ ಸಮಮಿತಿನೂ ಇಲ್ಲ, ಅಡ್ಡ ಸಮಮಿತಿಯೂ ಸಹ ಇಲ್ಲ. ಆದರೆ ಇದಕ್ಕೆ ನಾವು ಭ್ರಮಣ ಸಮಮಿತಿ ಅಂದರೆ 360 ಡಿಗ್ರಿಗೆ ತಿರುಗಿಸಿದ್ರೆ ಇದಕ್ಕೆ ನಮಗೆ ಭ್ರಮಣ ಸಮಮಿತಿ ಸಿಗತ್ತೆ. ಆದರೆ ನಮಗೆ ಸಮಮಿತಿ ರೇಖೆ ಸಿಗೋದಿಲ್ಲ, ಅಂದರೆ ಸಮಮಿತಿ ಅಕ್ಷ ಅಥವಾ ಸಮಮಿತಿ ರೇಖೆ ಇರುವುದಿಲ್ಲ. ಅಂತಹ ಚತುರ್ಭುಜ ಯಾವುದು? ಇದು ಸಮಾಂತರ ಚತುರ್ಭುಜ. ಡಿ, ಪ್ರತಿಫಲನ ಸಮಮಿತಿ ಇರುವ, ಪ್ರತಿಫಲನ ಸಮಮಿತಿ ಅಂದರೆ ಸಮಮಿತಿ ರೇಖೆ ಇರಬೇಕು, ಸಮಮಿತಿ ರೇಖೆ ಇರುವ ಆದರೆ ಭ್ರಮಣ ಸಮಮಿತಿ ಇಲ್ಲದ, ಏನಿರಬೇಕು? ಸಮಮಿತಿ ರೇಖೆ ಇರಬೇಕು, ಆದರೆ ಭ್ರಮಣ ಸಮಮಿತಿ ಇಲ್ಲದ ಒಂದು ಚತುರ್ಭುಜ. ಅದು ಯಾವುದು? ತ್ರಾಪಿಜ್ಜ. ತ್ರಾಪಿಜ್ಜವನ್ನು ನಾವು ಈ ರೀತಿ ಬಿಡಿಸ್ತೀವಿ. ಸೊ ಈ ತ್ರಾಪಿಜ್ಜವನ್ನು ನೋಡಿ, ಇಲ್ಲಿ ಒಂದು ಸಮಮಿತಿ ಅಕ್ಷ ಅಥವಾ ಸಮಮಿತಿ ರೇಖೆ ಇದೆ. ಪ್ರತಿಫಲನ ಅಂದರೆ ಈ ಕಡೆಯ ಭಾಗ ಈ ಕಡೆ ಭಾಗಕ್ಕೆ ಸಮನಾಗಿರಬೇಕು. ಸೊ ಇದನ್ನೇ ನಾವು ಸಮಮಿತಿ ಅಂತ ಕರಿತೀವಿ, ಹೌದಾ? ಸೊ ಈ ಭಾಗ ಈ ಭಾಗಕ್ಕೆ ಸಮನಾಗಿದೆ ಅಂದರೆ ಇಲ್ಲಿ ನಮಗೆ ಒಂದು ಸಮಮಿತಿ ರೇಖೆ ಇದೆ, ಆದರೆ ಭ್ರಮಣ ಸಮಮಿತಿ ಇಲ್ಲ. 360 ಡಿಗ್ರಿ ಒಂದು ಬಿಟ್ಟರೆ ಅದಕ್ಕೆ ಯಾವುದೇ ರೀತಿಯ ಕೋನದಲ್ಲಿ ನಾವು ಅದನ್ನು ತಿರುಗಿಸಿದ್ರೆ ನಮಗೆ ಇದೇ ರೀತಿ ಶೇಪ್ ಸಿಗೋದಿಲ್ಲ. ಹಾಗಾಗಿ ಇದಕ್ಕೆ ಪ್ರತಿಫಲನ ಅಂತಂದರೆ ಸಮಮಿತಿ ರೇಖೆ ಇದೆ, ಆದರೆ ಭ್ರಮಣ ಸಮಮಿತಿ ಇಲ್ಲ. ಅಂತಹ ಚತುರ್ಭುಜ ಯಾವುದು? ಅದುವೇ ತ್ರಾಪಿಜ್ಜ. ಕ್ವಶನ್ ನಂಬರ್ 4, ಒಂದು ಚಿತ್ರದಲ್ಲಿ ಅತ್ಯಂತ ಚಿಕ್ಕ ಸಮಮಿತಿ ಕೋನ 60 ಇದೆ. ಜಸ್ಟ್ ಇಮ್ಯಾಜಿನ್, ಒಂದು ಚಿತ್ರ ಇದೆ, ಅದರಲ್ಲಿ ಒಂದು ಸಮಮಿತಿ ಕೋನ ಎಷ್ಟಿದೆ? 60 ಇದೆ. ಈ ಚಿತ್ರದ ಇತರ ಸಮಮಿತಿ ಕೋನಗಳು ಯಾವುವು ಅಂದರೆ, ಒಂದು ಚಿತ್ರ ಇದೆ, ಆ ಚಿತ್ರ ನಾವು ಅದನ್ನು ರೊಟೇಟ್ ಮಾಡಿದಾಗ ಅದರ ಸಮಮಿತಿ ಕೋನ ಎಷ್ಟಿದೆ? ಸ್ಟಾರ್ಟಿಂಗು 60 ಇದೆ. ಹಾಗಾದರೆ ಅದು ಡಬಲ್ ಆಗ್ತಾ ಹೋಗುತ್ತೆ. ಅಂದರೆ 60, 120 ಅಂತಹ ಕೋನಗಳು ಯಾವುದು ಅಂತ ಕೇಳಿದ್ದಾರೆ. ಸೊ ಅಂತಹ ಕೋನಗಳು 60, 120, ಅದು ಡಬಲ್ ಆಗುತ್ತೆ. 60, 120, 180 ಡಿಗ್ರಿ, 240, 300 ಮತ್ತು 360 ಡಿಗ್ರಿ.
ಕ್ವಶನ್ ನಂಬರ್ 5, ಒಂದು ಚಿತ್ರದಲ್ಲಿ ಸಮಮಿತಿ ಕೋನವು 60 ಡಿಗ್ರಿ. ಇಲ್ಲೂ ಸಹ ಒಂದು ಚಿತ್ರ ಇದೆ, ಅದರ ಸಮಮಿತಿ ಕೋನ ಎಷ್ಟಿದೆ? 60 ಡಿಗ್ರಿ ಇದೆ. ಈ ಚಿತ್ರದಲ್ಲಿ 60 ಡಿಗ್ರಿಗಿಂತ ಕಡಿಮೆ ಇರುವ ಎರಡು ಸಮಮಿತಿ ಕೋನಗಳಿವೆ. ಹಾಗಾದರೆ ಎಷ್ಟು ಕೋನಗಳಿದಾವಿಲ್ಲಿ? ಒಂದು 60 ಇದೆ, 60ಕ್ಕಿಂತ ಎರಡು ಮತ್ತೆ ಚಿಕ್ಕವಿದ್ದಾವೆ. ಹಾಗಾದರೆ ಎಷ್ಟಾಯಿತು? ಮೂರು ಕೋನಗಳಿದಾವಂತ ಆಯಿತು, ಹೌದಾ? ಯಾವ್ಯಾವುದು? ಆಲ್ರೆಡಿ ಒಂದು 60 ಇದೆ, 60ಕ್ಕಿಂತ ಎರಡು ಚಿಕ್ಕವು, ಮೂರಾಯಿತು. ಆದರೆ ಅದರ ಅತ್ಯಂತ ಚಿಕ್ಕ ಸಮಮಿತಿ ಕೋನ ಎಷ್ಟು ಅಂದರೆ 60ಕ್ಕಿಂತ ಹಿಂದಿದ್ದಾವೆ, ಈ 60ಕ್ಕಿಂತನೂ ಕಡಿಮೆ ಇದೆ ಅಂತೆ. ಹಾಗಾದರೆ ಟೋಟಲ್ ಎಷ್ಟು ಕೋನ ಇದ್ದಾವೆ ಇದರಲ್ಲಿ? ಮೂರಿದಾವು. ಯಾವ್ಯಾವುದು? 61 ಮತ್ತೆರಡು ಈ 60ಕ್ಕಿಂತ ಚಿಕ್ಕವು. ಹಾಗಾದರೆ ಅದರ ಅತ್ಯಂತ ಚಿಕ್ಕ ಸಮಮಿತಿ ಕೋನ ಯಾವುದು? ಇಲ್ಲಿ ನೋಡಿ, ಇಲ್ಲಿ ಅತಿ ಚಿಕ್ಕ ಒಂದು ಕೋನ 60 ಡಿಗ್ರಿ ಇದೆ, ಹೌದಾ? ಮತ್ತೆರಡು ಕೋನಗಳು ಈ 60ಕ್ಕಿಂತ ಚಿಕ್ಕವು, 60ಕ್ಕಿಂತ ಎರಡು ಕೋನಗಳು ಚಿಕ್ಕ ಇದ್ದಾವೆ. ಹಾಗಾದರೆ ಅತ್ಯಂತ ಚಿಕ್ಕ ಕೋನ ಯಾವುದು? ಇದನ್ನು ನಾವು ಈ ರೀತಿ ನೋಡಿ, ಒಂದು ಕೋನ 60 ಇದೆ, ಈ 60 ಮತ್ತು ಅದಕ್ಕಿಂತ ಎರಡು ಚಿಕ್ಕ ಕೋನಗಳು ಟೋಟಲ್ ಎಷ್ಟಾದವು? 3. ಹಾಗಾದರೆ ನಾವು ಈ 3ರಿಂದ ಈ 60ನ್ನು ಭಾಗಿಸಿದರೆ ನಮಗೆ ಎಷ್ಟು ಬರುತ್ತೆ? 20. ಹಾಗಾದರೆ ಅತಿ ಚಿಕ್ಕ ಕೋನ 20 ಡಿಗ್ರಿ, ಮತ್ತೊಂದು 40, ಮತ್ತೊಂದು 60 ಡಿಗ್ರಿ. ಹಾಗಾದರೆ ಇದರಲ್ಲಿ ಅತಿ ಚಿಕ್ಕ ಕೋನ ಯಾವುದು? 20 ಡಿಗ್ರಿ. ಪ್ರಶ್ನೆ 6, ಭ್ರಮಣ ಸಮಮಿತಿ ಇರುವ ಚಿತ್ರವೊಂದರಲ್ಲಿ, ಭ್ರಮಣ ಸಮಮಿತಿ ಇರುವಂತಹ ಒಂದು ಚಿತ್ರ ಇದೆ, ಅತ್ಯಂತ ಚಿಕ್ಕ ಸಮಮಿತಿ ಕೋನ 45 ಮತ್ತು ಬಿ 17 ಡಿಗ್ರಿ ಇರಬಹುದೇ? ಒಂದು ರೊಟೇಟ್ ಆಗುವಂತಹ ಚಿತ್ರ ಇದೆ, ಅದರಲ್ಲಿ ಅತ್ಯಂತ ಚಿಕ್ಕ ಕೋನ 45 ಮತ್ತು 17 ಇವೆರಡರಲ್ಲಿ ಯಾವುದಾಗಿರಬಹುದು? ಇಲ್ಲಿ ನೋಡಿ, ಮೊದಲು ಈ ರೀತಿ ನಿಮಗೆ ಪ್ರಶ್ನೆಯನ್ನು ಕೇಳಿದಾಗ ಟೋಟಲ್ ಆ್ಯಂಗಲ್ ಎಷ್ಟು? ಪೂರ್ಣಕೋನ 360. 360ನ್ನು 45ರಿಂದ ಭಾಗಿಸಿ, ಸೊ 9ರಿಂದ ಭಾಗಿಸೋಣ. ಒಂಬತ್ತೈದಲೇ 45, ಒಂಬತ್ತು ನಾಲ್ಕಲೇ 36, ಸೊನ್ನೆಗೆ ಸೊನ್ನೆ, ಐದು ಒಂದಲೇ ಐದು ಎಂಟ್ಲೆ. ಸೊ ಇದೆಷ್ಟು ಡಿಗ್ರಿ ಬರುತ್ತೆ? 8 ಡಿಗ್ರಿ. ಅಂದರೆ ಸಂಪೂರ್ಣವಾಗಿ ಭಾಗ ಹೋಗುತ್ತೆ. ಮತ್ತೊಂದು 17 ಡಿಗ್ರಿ ಇದೆ, ಅದನ್ನು ಸಹ ನಾವು 360 ಈ 17ರಿಂದ 360ನ್ನು ಭಾಗಿಸೋಣ. ಅದು 21.18 ಡಿಗ್ರಿ ಬರುತ್ತೆ. ನಾವು ಕೋನಗಳನ್ನು ಈ ರೀತಿ ಪಾಯಿಂಟ್ಗಳಲ್ಲಿ ಅಳೆಯೋದಿಲ್ಲ, ಹೌದಾ? ಹಾಗಾಗಿ ಇದರಲ್ಲಿ ನಮಗೆ ಅತ್ಯಂತ ಚಿಕ್ಕ ಸಮಮಿತಿ ಕೋನ ಯಾವುದು? 45 ಡಿಗ್ರಿ. ಸೊ ಇಲ್ಲಿಯವರೆಗೂ ನಾವು ಪೇಜ್ ನಂಬರ್ 105 ಈ ಸಮಮಿತಿ ಪಾಠಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಲೆಕ್ಕಗಳನ್ನು ಇಲ್ಲಿಯವರೆಗೂ ನೋಡಿದ್ದೀವಿ. ಸೊ ನಿಮಗೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಕೆಲವೊಂದು ಸಾರಿ ಅರ್ಥ ಆಗಲಿಲ್ಲ ಅಂತಂದರೆ ವಿಡಿಯೋವನ್ನು ಸ್ಟಾಪ್ ಮಾಡಿ ಮತ್ತೆ ಅದನ್ನು ರಿಪೀಟ್ ಕೇಳಿ, ಆವಾಗ ಖಂಡಿತ ನಿಮಗೆ ಅರ್ಥ ಆಗತ್ತೆ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.